ಮಹಾರಾಷ್ಟ್ರದಲ್ಲಿ ಮಹಾಮಳೆಯ ಅಬ್ಬರಕ್ಕೆ ವಿಜಯಪುರ ತತ್ತರಿಸಿ ಹೋಗಿದೆ. ಕೃಷ್ಣಾ ನದಿಗೆ ಹರಿದು ಬರ್ತಾ ಇರುವಂತಹ ಅಪಾರ ಪ್ರಮಾಣದ ನೀರು ಜನರ ಆತಂಕಕ್ಕೆ ಕಾರಣ ಆಗಿದೆ. ಕೃಷ್ಣಾ ನದಿಗೆ ನಿರಂತರವಾಗಿ ಮೂರು ಲಕ್ಷ ಕ್ಯೂಸೆಕ್ ನೀರು ರಿಲೀಸ್ ಆಗಿದೆ. ಮಳೆಗೆ ಯಲಗೂರು ಆಂಜನೇಯ ದೇವಸ್ಥಾನ ಜಲದಿಗ್ಬಂಧನ ಆಗಿದೆ. ಪ್ರವಾಹದ ಮಧ್ಯೆ ಕೃಷ್ಣಾ ನದಿ ತೀರಕ್ಕೆ ಭಕ್ತರು ಆಗಮಿಸ್ತಾ ಇದ್ದಾರೆ. ಅಪಾಯವನ್ನು ಲೆಕ್ಕಿಸದೆ ಭಕ್ತರು ನದಿ ದಡದಲ್ಲಿ ಪುಣ್ಯ ಸ್ನಾನ ಮಾಡ್ತಿದ್ದಾರೆ. ನೆನೆ ನಿತ್ಯ ಯಲಗೂರು ಆಂಜನೇಯ ಕ್ಷೇತ್ರಕ್ಕೆ ಬರುವಂತಹ ಭಕ್ತರು ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಈಗಾಗಲೇ ನದಿ ಉಕ್ಕಿ ಹರಿತಾ ಇರೋದ್ರಿಂದ ಜನರಿಗೆ ಎಚ್ಚರಿಕೆ ಕೊಡಲಾಗಿದೆ. ತುಂಬಿ ಹರಿತಾ ಇರುವಂತಹ ನೀರಲ್ಲಿ ಜನ ಪುಣ್ಯ ಸ್ನಾನ ಮಾಡ್ತಿದ್ದಾರೆ.
ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಮತ್ತೊಂದು ಕಡೆಗೆ ಕೃಷ್ಣಾ ನದಿ ಉಕ್ಕಿ ಹರಿತಾ ಇರುವಂಥದ್ದು. ಕೃಷ್ಣಾ ನದಿಯ ನೀರು ಏನಂದ್ರೆ ಆಲಮಟ್ಟಿ ಡ್ಯಾಮ್ಗೆ ಬಂದು ಸಂಗ್ರಹಣೆಯಾಗಿ ಅಲ್ಲಿಂದ ಏನಂದ್ರೆ ಈಗ ಔಟ್ಫ್ಲೋ ಮೂಲಕ ಇಲ್ಲಿ ಯಾವ ರೀತಿಯಾಗಿ ನೀರು ಹೊರಕ್ಕೆ ಬರ್ತಾ ಇದೆ ಅನ್ನೋದು ನಾವು ನೋಡಬಹುದು. ಇಲ್ಲಿ ಏನಂದ್ರೆ ಈಗಾಗಲೇ ಮೂರು ಲಕ್ಷ ಕ್ಯೂಸೆಕ್ನಷ್ಟು ಆಲಮಟ್ಟಿ ಡ್ಯಾಮ್ನಿಂದ ನೀರು ಹೊರಗಡೆ ಬರ್ತಾ ಇದೆ. ಸಾಕಷ್ಟು ಅಪಾಯ ಇದೆ ನದಿ ದಂಡೆಯಲ್ಲಿ. ಹೀಗಾಗಿ ಏನಂದ್ರೆ ಜಿಲ್ಲಾಡಳಿತ ಈಗಾಗಲೇ ನದಿಗೆ ಯಾರು ಇಳಿಯಬಾರದು ಅಂತ ಅಲ್ಲಿ ನಾವು ನೋಡಬಹುದು. ಅಲ್ಲೊಬ್ರು ಸ್ನಾನ ಬೇ ಇಲ್ಲಿ ಜಿಲ್ಲಾಡಳಿತ ಆಗಲೇ ಏನಂತಂದ್ರೆ ಇಲ್ಲಿ ಏನಂದ್ರೆ ಇಲ್ಲಿ ಕಟ್ಟಪ್ಪಣೆಯನ್ನು ಹೊರಡಿಸಿದೆ. ನದಿಯ ದಂಡೆಗೆ ಯಾರು ಕೂಡ ಹೋಗಬಾರ್ದು, ನದಿ ಪಾತ್ರಕ್ಕೆ ತೆರಳಬಾರ್ದು, ಪ್ರವಾಹದ ನೀರಿದೆ ಹೋಗಬಾರ್ದು, ಸಾಕಷ್ಟು ಸೆಳವಿದೆ ಅಂತ ತಾಕೀತು ಮಾಡಿದೆ. ಆದರೂ ಸಹ ನಾವಿಲ್ಲಿ ನೋಡ್ತಾ ಇದ್ದೀವಿ, ಇಲ್ಲಿ ಯಲಗೂರು ಗ್ರಾಮದಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ ಆ ಭಕ್ತರು ಏನಂತಂದ್ರೆ ಇಲ್ಲಿ ಬೇಡ ಅಂತ ಹೇಳಿದ್ರು ಸಹ ಇಲ್ಲಿ ಇದ್ದ ಸಿಬ್ಬಂದಿ ಕೆಲವೊಂದಿಷ್ಟು ಜನ ಇಲ್ಲಿ ಬೇಡ ಅಂತ ಹೇಳಿದ್ರು ಸಹ ಅವರು ಈಗ ನೀರಿಗೆ ಇಳಿದು ಇಲ್ಲಿ ಸ್ನಾನದಿಗಳನ್ನು ಮಾಡಿ ಮಾಡ್ತಾ ಇದ್ದಾರೆ. ನಾವು ಕೂಡ ನೋಡ್ತಾ ಇದ್ದೀವಿ ಯಾವ ಪ್ರಮಾಣದಲ್ಲಿ ಆ ನೀರು ಇದೆ ಅನ್ನುವಂಥದ್ದು. ಒಂದು ಕಡೆಗೆ ಆಲಮಟ್ಟಿ ಡ್ಯಾಮ್ನಿಂದ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದು ಹೊರಗಡೆ ಬರ್ತಾ ಇರೋದು. ಮೂರು ಲಕ್ಷ ಕ್ಯೂಸೆಕ್ಸ್ನಷ್ಟು ನೀರು ಬಿಡುಗಡೆ ಆಗ್ತದೆ, ನೀರು ರಿಲೀಸ್ ಆಗ್ತಾ ಇದೆ. ಅದರ ಸೆಳವನ್ನು ನೋಡ್ತಾ ಇದ್ದೀವಿ, ಸಾಕಷ್ಟು ಪ್ರಮಾಣದಲ್ಲಿ ಸೆಳವಿದೆ. ಹೀಗಾಗಿ ಏನಂತಂದ್ರೆ ನದಿ ಪಾತ್ರದಲ್ಲಿ ಜನರು ಜಾನುವಾರುಗಳನ್ನ ಕ ತೆಗೆದುಕೊಂಡು ಯಾವುದೇ ಕಾರಣಕ್ಕೂ ಕೂಡ ಹೋಗಬಾರ್ದು ಈಗಾಗಲೇ ಜಿಲ್ಲಾಡಳಿತ ಹೇಳಿದೆ. ಮತ್ತು ಕಡೆಗೆ ತಹಶೀಲ್ದಾರ್ಗಳು ಸಹ ನದಿ ಪಾತ್ರದ ಗ್ರಾಮಗಳಿಗೆ ತೆರಳಿ ಹೇಳಿದ್ದಾರೆ ಈಗಾಗಲೇ. ಆದರೆ ಸಹ ಅದನ್ನೆಲ್ಲವನ್ನು ಸಹ ಮೀರಿ ನಾವಿಲ್ಲಿ ನೋಡ್ತಾ ಇದ್ದೀವಿ ಈ ರೀತಿಯಾಗಿ ಸ್ನಾನ ಸ್ನಾನಕ್ಕೆ ಬರ್ತಾ ಇದ್ದಾರೆ, ಸಾಕಷ್ಟು ಸೆಳವಿದೆ. ಈ ರೀತಿಯಾಗಿ ನದಿ ಪಾತ್ರಕ್ಕೆ ಬಂದು ಈ ರೀತಿ ಜನ ಏನಂತಂದ್ರೆ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಈ ಸಲ ಆಲ್ರೆಡಿ ಜಿಲ್ಲಾಡಳಿತ ಹೇಳಿದೆ ನೀರು ಇಳಿಬಾರ್ದು ಅಂತೇಳಿ. ಇಲ್ಲಿ ಯಾವ ರೀತಿ ಸಿಚುವೇಶನ್ ಇದೆ?
ಅದು ನಾವೆಲ್ಲ ಹೇಳ್ತೇವೆ ಸರ್, ಹೇಳಿದ್ರೆ ಕೇಳಲ್ಲ ಸರ್. ನಾವು ಇಲ್ಲಿ ಸ್ನಾನ ಮಾಡೇ ಹೋಗೋರು ಅಂತಾರೆ ಸರ್. ಯಾರೂ ಇಲ್ಲಿ ಇಳಿಬೇಡ್ರಿ ಅಂತ ನಾವು ಹೇಳ್ತೇವೆ ಸರ್. ಇಲ್ಲಿ ಎಲ್ಲ ಯಾರೂ ನೀರಾಗ ಇಳಿಬೇಡ್ರಿ ಹೋರಿ ಅಂದ್ರೆ ಕೇಳಲ್ಲ ಸರ್.
ಈ ಅಪಾಯ ಹೆಂಗದ್ರಿ ಇಲ್ಲಿ ನೋಡೋದಾದ್ರೆ ನಾವು?
ಸರ್ ಅಪಾಯ ಐತೆ ಸರ್, ಭಯಂಕರ ಅಪಾಯ ಐತೆ ಸರ್. ಇದು ಪೂರ್ತಿ ನೀರು ಭಯಂಕರ ಬಂದ ಸರ್, ಹೊಲ್ದಾಗ ಬರ್ತೈತಿ, ಎಲ್ಲ ಕಡೆ ಬರ್ತೈತಿ. ಇಲ್ಲಿ ಬಂತಪ್ಪ ಅಂತಂದ್ರೆ ಮುಂದೆ ಅಲ್ಲಿ ಮೂರು ಫೂಟ್ ಬರ್ತದೆ ಸರ್ ನೀರು. ಅಲ್ಲಿ ಇವ್ರಿಗೆ ಎಲ್ಲ ಜನ ಹೋಗಕ್ಕೆ ದಾರಿ ಸಿಗಲ್ಲ. ಅದಕ್ಕಂತ ನೀವು ಜಲ್ದಿ ಹೋರಿ ಹೋರಿ ಅಂತ ಹೇಳ್ತೇವೆ ರೀ, ಕೇಳಲ್ಲ ಸರ್. ಯಾರು ನಮ್ಮ ಮಾತು ಕೇಳಲ್ಲ ಸರ್.
ಅಷ್ಟೇ.
ಅಂದ್ರೆ ಇಲ್ಲಿ ಹೆಂಗಿದಾರೆ ಅಂದ್ರೆ ಸಿಚುವೇಶನ್, ಅಲ್ಲಿ ಮೂರು ಲಕ್ಷ ಕ್ಯೂಸೆಕ್ನಷ್ಟು ನೀರು ಹೊರಗೆ ಬರಾಕೈತಲ್ಲ, ಇಲ್ಲಿ ಹೆಂಗೆ ಒತ್ತಡ ಹೆಂಗದ ಇಲ್ಲಿ ಈ ಭಾಗದೊಳಗೆ? ಇವ್ರು ಏನು ಸ್ನಾನ ಮಾಡಿದ್ರೆ ಇಲ್ಲಿ ಹೆಂಗೆ ಒತ್ತಡ ಅದ ನೀರಿಂದ್ರಿ?
ಒತ್ತಡ ಐತೆ ಸರ್, ಅಲ್ಲಿ ಸುಳಿ ಐತೆ ಸರ್, ಇಲ್ಲೆಲ್ಲ ನೀರು ತಿರುಗ್ತದೆ ಸರ್, ಕಾಲು ಜಾರ್ತದೆ ಸರ್. ಮೊನ್ನೊಬ್ರು ಹೋಗಿದ್ರು ಸರ್, ನಾವೇ ಹೆಲ್ಪ್ ಮಾಡಿ ತೆಗೆದೇವೆ ಸರ್, ಅವ್ರಿಗೆ ಹಗ್ಗ ಹೋಗೋದಕ್ಕೆ ತೆಗೆದೇವೆ. ಅದು ಸುಳಿ ತಿರುಗ್ತದೆ ಸರ್, ನೀರು ಫುಲ್ಲು ತಿರುಗ್ತೈತೆ ನೀರು.
ಸುಳಿ ಅದ ರೀ.
ಆಯ್ತು ಸರ್, ಸುಳಿ ಐತೆ ಸರ್.
ಆದ್ರೂ ಜನರಿಗೆ ಹೇಳಿ ಅಲ್ಲಿ ತಿಳಿಸಿ ಹೇಳತ್ತಿರಲ್ಲ ಜನರಿಗೆ ಏನಂತ
ಕೇಳಿದ್ರೆ ಈಗ ಹೇಳ್ತೇವೆ ಸರ್, ಬಂದವರಿಗೆಲ್ಲ ಆಕಾಶ ಭಾಳ. ಇವು ನಮ್ಮ ಹನುಮಪ್ಪನ ಗುಡಿ ಪೂಜಾರಿ ಬಂದ್ರೆ ಸತ್ಯಕ್ಕೆ ಅವರು ಅಲ್ಲೇ ತಂಬಿಗೆಲೆ ನಿಂತು ತೊಗೊಂಡು ಸ್ನಾನ ಮಾಡಿ ನೀರು ಓದ್ಬಿಡ್ತಾರೆ.
ಆದ್ರೆ ಜನ ಏನು ಮಾಡತ್ತಾರ ಇಲ್ಲಿ ಬಂದವರು?
ಇವು ಜನ ಏನು ಕೇಳಂಗಿಲ್ಲ ಸರ್. ಮತ್ತು ಅವ್ರಿಗೆ ಒಂದಿಟ್ಟು ಬಕೆಟ ಪಕೆಟ್ ತೊಗೊಂಬಂದು ಮಾಡ್ರಿ ಅಂತ ಹೇಳ್ತೇವೆ ಸರ್. ಆದರೂ ನೀರಾಗ ಇಳಿತಾರೆ ಸರ್ ಅವ್ರು, ನೀರಾಗ ನಾವು ಇಳಿಯೋರು ಅಂತಾರೆ ಸರ್.
ನಾವು ಕೂಡ ನೋಡ್ತಾ ಇದೀವಿ ಈ ರೀತಿಯಾಗಿ ಏನಂತಂದ್ರೆ ಇಲ್ಲಿ ಜನರೇ ಬೇಡ ಅಂತ ಹೇಳಿದ್ರು ಸಹ ಅಲ್ಲಿ ಜನ ಕೇಳ್ತಾ ಇಲ್ಲ, ಭಕ್ತರು ಕೇಳ್ತಾ ಇಲ್ಲ, ಇಲ್ಲ ನಾವು ಸ್ನಾನ ಮಾಡಿ ಹೋಗ್ತೀವಿ. ಸ್ವತಃ ಆಂಜನೇಯ ದೇಗುಲದ ಅರ್ಚಕರೇ ಬಂದು ಆ ತಂಬಿಗೆ ಮೂಲಕ ಸ್ನಾನವನ್ನು ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಇಲ್ಲಿ ಏನಂತಂದ್ರೆ ಇಲ್ಲ ನೋಡ್ತಾ ಇದ್ರೆ ಭಕ್ತರು ಮಾತು ಕೇಳ್ತಾ ಇಲ್ಲ ಅನ್ನೋ ಮಾತನ್ನ ಇಲ್ಲಿ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. ವಿಜಯಪುರದ ಕೆಮರಪ್ಪ ಜೊತೆಗೆ ಷಡಕ್ಷರಿ, Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.